ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಯಾವ ದಿನಾಂಕದಲ್ಲಿ ಹುಟ್ಟಿದರೆ ಯಾವ ದಿಕ್ಕು ಅವರಿಗೆ ಉತ್ತಮವಾಗಿರತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಆದರೆ ಇಲ್ಲಿ ಮನೆಯ ಮುಖ್ಯ ದ್ವಾರದ ದಿಕ್ಕುಗಳ ಬಗ್ಗೆ ಹೇಳ್ತಾ ಇಲ್ಲ. ಆದರೆ ಮನೆಯಲ್ಲಿ ಈಗ ಅಂದ್ಕೊಳ್ಳೋಣ ಐದು ಜನರು ಇದ್ದಾರೆ. ಆಗ ಆ ಐದು ಜನರಿಗೂ ಸಹಿತವಾಗಿ ಯಾವ ದಿಕ್ಕು ಒಳ್ಳೆಯದು ಅಂತ ಹೇಳಿ ನಾವಿಲ್ಲಿ ನೋಡೋಣ. ಇಲ್ಲಿ ದಿಕ್ಕು ಅಂತಂದರೆ ನಾವು ಕೆಲಸ ಕಾರ್ಯ ಮಾಡುವಾಗ, ಏನೋ ವ್ಯವಹಾರ ಮಾಡುವಾಗ, ಈಗ ಬಿಸ್ನೆಸ್ಸು ಬಿಸ್ನೆಸ್ ಮಾಡ್ತಿದ್ದೀವಿ ಅಥವಾ ಏನೋ ಒಂದು ವ್ಯವಹಾರ ಡಾಕ್ಯುಮೆಂಟ್ಸು ವ್ಯವಹಾರ ಮಾಡ್ತಿದ್ದೀವಿ, ಅಥವಾ ಮಕ್ಕಳಿದ್ದಾರೆ, ಅವರು ಎಕ್ಸಾಮಿಗೆ ಪ್ರಿಪೇರ್ ಆಗಬೇಕು ಅಥವಾ ಏನೋ ಒಂದು ದೊಡ್ಡ ದೊಡ್ಡ ಕಾಂಪಿಟೇಟಿವ್ ಎಕ್ಸಾಮನ್ನು ಕಟ್ಟಿದ್ದಾರೆ ಅಂಥ ಸಂದರ್ಭಗಳಲ್ಲಿ, ಅಥವಾ ನಾವೇನೋ ಕೆಲಸ ಕಾರ್ಯ ಅಥವಾ ಜಾಬ್ ಇತ್ಯಾದಿಗಳನ್ನ ಮಾಡ್ತಾ ಇದ್ದೀವಿ, ಅಲ್ಲಿ ಸಾಧ್ಯವಾದರೆ ಆ ದಿಕ್ಕುಗಳ ಕಡೆ ಮುಖ ಮಾಡಿ ಕುಳಿತುಕೊಂಡು ಕೆಲಸವನ್ನು ವ್ಯವಹಾರವನ್ನು ಮಾಡ್ತಕ್ಕಂಥದ್ದು. ಅದಕ್ಕೆ ಮನೆಯಲ್ಲಿ ಎಷ್ಟೇ ಜನರು ಇರ್ಬೋದು, ಅವರಿಗೆ ಸಾಧ್ಯವಾದಷ್ಟು ಅವರು ಆಯಾ ದಿಕ್ಕಿನಲ್ಲಿ ಕುಳಿತು ವ್ಯವಹಾರ ಅಥವಾ ಕಾರ್ಯವನ್ನು ಮಾಡಿದಾಗ ಅದು ಯಾವುದೇ ಕೆಲಸಕ್ಕಾದರೂ ಇರಬಹುದು. ಅಂದರೆ ಒಳ್ಳೆಯ ಕೆಲಸಗಳಿಗಾಗಿ ಅಥವಾ ನಮ್ಮ ಕೆಲಸ ಒಂದು ಉತ್ತಮವಾಗಬೇಕು ಅಥವಾ ಶುಭವಾಗಬೇಕು, ಆ ಕೆಲಸ ಕಾರ್ಯಗಳಲ್ಲಿ ನಮಗೆ ಯಶಸ್ಸು ಸಿಗಬೇಕು, ಅಥವಾ ಏನೋ ಒಂದು ಕಾರ್ಯಗಳು ನಿಂತಿದೆ ಅದು ಮುಂದುವರಿಬೇಕು, ಇದು ಎಲ್ಲ ಸಂದರ್ಭಗಳಲ್ಲಿಯೂ ಆ ದಿಕ್ಕುಗಳ ಕಡೆ ಮುಖ ಮಾಡಿ ಕೆಲಸ ಮಾಡಿದಾಗ ನಮಗೆ ಹೆಚ್ಚಿನ ಯಶಸ್ಸು ಸಿಗತ್ತೆ. ಹಾಗಾದರೆ ಯಾವ ದಿನಾಂಕದಲ್ಲಿ ಹುಟ್ಟಿದವರಿಗೆ ಯಾವ ದಿಕ್ಕು ಉತ್ತಮ ಅನ್ನುವಂಥದ್ದನ್ನು ನಾವೀಗ ನೋಡೋಣ. ಈಗ ಒಂದನೇ ತಾರೀಕಿನಲ್ಲಿ ಹುಟ್ಟಿದವರಿಗೆ ಅಂದರೆ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು, ಒನ್ ಟೆನ್ ನೈನ್ಟೀನ್ ಟ್ವೆಂಟಿ ಏಯ್ಟಲ್ಲಿ ಹುಟ್ಟಿದವರಿಗೆ ಪೂರ್ವ ದಿಕ್ಕು ಅಥವಾ east ಡೈರೆಕ್ಷನ್ ಉತ್ತಮವಾಗಿರುತ್ತೆ. ಆ ದಿಕ್ಕಿನ ಕಡೆ ಮುಖ ಮಾಡಿ ಕೆಲಸ ಕಾರ್ಯ ವ್ಯವಹಾರಗಳನ್ನು ಯಾವುದೇ ಇರ್ಬೋದು ಅದು ಮಾಡಿದರೆ ಉತ್ತಮ. ಇನ್ನು ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು, ಟೂ ಲೆವೆನ್ ಟ್ವೆಂಟಿ ಟ್ವೆಂಟಿ ನೈನಲ್ಲಿ ಹುಟ್ಟಿದವರಿಗೆ ವಾಯುವ್ಯ ದಿಕ್ಕು ಇದು ಅವರಿಗೆ ಉತ್ತಮವಾಗಿರುತ್ತೆ. ಆ ದಿಕ್ಕಿನ ಕಡೆ ಮುಖ ಮಾಡಿ ಕೆಲಸ ಕಾರ್ಯವನ್ನು ಮಾಡುವಂಥದ್ದು ಉತ್ತಮ. ಹಾಗೆಯೇ three twelve twenty one thirty, ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ಈ ಒಂದು ದಿನಾಂಕಗಳಲ್ಲಿ ಹುಟ್ಟಿದವರಿಗೆ ಈಶಾನ್ಯ ದಿಕ್ಕಿನ ಕಡೆ ಮುಖ ಮಾಡಿ ಕೆಲಸ ಕಾರ್ಯವನ್ನು ಮಾಡ್ತಕ್ಕಂಥದ್ದು ತುಂಬಾ ಒಳ್ಳೆಯದು. ಆ ಕಡೆ ಮುಖ ಮಾಡಿ ನಾವು ಯಾವುದೇ ರೀತಿಯ ಬಿಸ್ನೆಸ್ ಇರ್ಬೋದು ಅಥವಾ ನಮ್ಮ ಕಾಗದ ಪತ್ರಗಳ ವ್ಯವಹಾರಗಳೇ ಇರ್ಬೋದು ಅಥವಾ ಯಾವುದೇ ಚಿಕ್ಕ ಪುಟ್ಟ ಕೆಲಸ ಇರ್ಬೋದು, ವಿದ್ಯಾರ್ಥಿಗಳಾದರೆ ಓದೋದಿರ್ಬೋದು, ಹೀಗೆ ಯಾವುದೇ ಕೆಲಸವನ್ನು ನಾವು ಆ ದಿಕ್ಕಿನ ಕಡೆ ಮುಖ ಮಾಡಿ ಮಾಡ್ತಕ್ಕಂಥದ್ದು ಶ್ರೇಯಸ್ಸು.
ಇನ್ನು ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು four thirteen twenty two thirty one ಈ ಒಂದು ದಿನಾಂಕಗಳಲ್ಲಿ ಹುಟ್ಟಿದಂಥವರು east ಡೈರೆಕ್ಷನ್ ಅಥವಾ ಪೂರ್ವ ದಿಕ್ಕಿನ ಕಡೆ ಮುಖ ಮಾಡಿ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಫೈವ್ ಫೋರ್ಟೀನ್ ಟ್ವೆಂಟಿ ತ್ರೀ ಐದು ಹದಿನಾಲ್ಕು ಇಪ್ಪತ್ತ್ಮೂರು ಈ ಒಂದು ದಿನಾಂಕಗಳಲ್ಲಿ ಹುಟ್ಟಿದಂಥವರು ಉತ್ತರ ದಿಕ್ಕಿನ ಕಡೆ ಮುಖ ಮಾಡಿ ಕೆಲಸ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಆರು ಹದಿನೈದು ಇಪ್ಪತ್ನಾಲ್ಕು ಸಿಕ್ಸ್ ಫಿಫ್ಟೀನ್ ಟ್ವೆಂಟಿ ಫೋರ್ ಈ ಒಂದು ದಿನಾಂಕಗಳಲ್ಲಿ ಹುಟ್ಟಿದಂಥವರು ಆಗ್ನೇಯ ದಿಕ್ಕಿನ ಕಡೆ ಮುಖ ಮಾಡಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಸೆವೆನ್ ಸಿಕ್ಸ್ಟೀನ್ ಟ್ವೆಂಟಿ ಫೈವ್ ಏಳು ಹದಿನಾರು ಇಪ್ಪತ್ತೈದು ಈ ದಿನಾಂಕಗಳಲ್ಲಿ ಹುಟ್ಟಿದಂಥವರು ನೈಋತ್ಯ ದಿಕ್ಕಿನ ಕಡೆ ಮುಖ ಮಾಡಿ ಕೆಲಸ ಮಾಡ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಏಟ್ ಸೆವೆಂಟೀನ್ ಟ್ವೆಂಟಿ ಸಿಕ್ಸ್ ಎಂಟು ಹದಿನೇಳು ಇಪ್ಪತ್ತಾರು ಈ ದಿನಾಂಕಗಳಲ್ಲಿ ಹುಟ್ಟಿದಂಥವರು ಪಶ್ಚಿಮ ದಿಕ್ಕಿನ ಕಡೆ ಮುಖ ಮಾಡಿ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು ಶ್ರೇಯಸ್ಕರ. ಇನ್ನು ಒಂಬತ್ತು ಹದಿನೆಂಟು ಇಪ್ಪತ್ತೇಳು ನೈನ್ ಏಯ್ಟೀನ್ ಟ್ವೆಂಟಿ ಸೆವೆನ್ ಈ ಒಂದು ದಿನಾಂಕಗಳಲ್ಲಿ ಹುಟ್ಟಿದಂಥವರು ದಕ್ಷಿಣ ಕಡೆಗೆ ಅಂದರೆ ಆ ದಿಕ್ಕಿನ ಕಡೆಗೆ ಮುಖ ಮಾಡಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು, ಅಥವಾ ಯಾವುದೇ ಚಿಕ್ಕ ಪುಟ್ಟ ಕೆಲಸ ಆಗಲಿ, ಮಕ್ಕಳಾದರೆ ಓದೋದು ಅಥವಾ ಜಾಬ್ ಮಾಡ್ತಾ ಇರ್ತಕ್ಕಂಥವ್ರು ಆ ಡೈರೆಕ್ಷನಲ್ಲಿ ಮುಖ ಮಾಡಿ ಕೆಲಸ ಮಾಡ್ತಕ್ಕಂಥದ್ದು ಅವರಿಗೆ ಯಶಸ್ಸನ್ನು ತಂದುಕೊಡುತ್ತೆ. ಹೀಗೆ ಈ ದಿನಾಂಕಗಳಲ್ಲಿ ಹುಟ್ಟಿದಂಥವರು ಈ ದಿಕ್ಕಿನ ಕಡೆಗೆ ಮುಖ ಮಾಡಿ ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು. ಅಂದರೆ ಎಲ್ಲ ದಿನವೂ ಅದೇ ದಿಕ್ಕಿನ ಕಡೆ ಮುಖ ಮಾಡಿ ಮಾಡಬೇಕು ಅಂತಲ್ಲ, ಆದರೆ ಕೆಲವೊಂದು ಮಹತ್ವದ ಕೆಲಸಗಳಿರುತ್ತೆ. ಆ ಮಹತ್ವದ ಕೆಲಸ ಕಾರ್ಯಗಳನ್ನ ಆ ದಿಕ್ಕಿನ ಕಡೆಗೆ ಮಾಡಿ, ಅಥವಾ ಕೆಲಸ ಕಾರ್ಯ ಮುಗಿಯುವವರೆಗೂ ಒಂದು ಕೆಲಸ ಸಾಧನೆ ಆಗಬೇಕು, ಆ ಕೆಲಸ ಕಾರ್ಯ ಮಾಡ್ತಾ ಇದ್ದೇವೆ, ಆಗ ಆ ದಿಕ್ಕಿನ ಕಡೆಗೆ ಆ ಕೆಲಸ ಕಾರ್ಯ ಸಾಧನೆ ಆಗುವವರೆಗೂ ಮಾಡ್ತಕ್ಕಂಥದ್ದು ಒಳ್ಳೆಯದು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.